ಸರ್ವರಿಗೂ ಶರಣು. ಪ್ರಾಣಿ ಪಕ್ಷಿಗಳ ನೋಡುವಂತಹ ಸಂಭ್ರಮ ಇದು ಮೈಸೂರು ಝೂ. ಒಮ್ಮೆ ಪ್ರತಿಯೊಬ್ಬರು ನೋಡುವಂತಹ ಮೈಸೂರು ಝೂ ಇದು. ಮೈಸೂರು ಝೂ ಅಲ್ಲಿ ನಾನು ಕೆಲವೊಂದು ಚಿತ್ರಿಸಿದ್ದೇನೆ, ನೋಡೋಣ ಬನ್ನಿ. ಮೊದಲಿಗೆ ಪಕ್ಷಿಗಳ ಚಿಲಿಪಿಲಿ ಕಲರವ ಕೇಳಿ ಕೇಳಿಕೊಂಡು ಪಕ್ಷಿಗಳನ್ನು, ವಿವಿಧ ಪಕ್ಷಿಗಳನ್ನು ನೋಡುತ್ತಾ ಮುಂದೆ ಹೋಗುತ್ತೇವೆ, ಸಾಗುತ್ತೇವೆ.
ನೋಡಿ, ನೋಡ್ದಾ ಪಾಪು? ಏನ್ ಪಕ್ಷಿ ಇವು?
ಬಾತುಕೋಳಿ.
ಇವ ಈ ಕಲರ್ ಇದೆ.
ವಿಡಿಯೋ ತೆಗಿಯಮ್ಮ.
ಮೀನು ಕಣ ಇದು.
ಚೆನ್ನಾಗಿದೆ ಅಂತ. ಅದ್ರ ಮೂತಿ ನೋಡು ಹೆಂಗಿದೆ, ಮುಖ ನೋಡು, ರೆಡ್ ಕಲರ್.
ಈಗಲ್ ಮೇಲೆ ಈಗಲ್ ಅಲ್ಲ ಇದು. ಹಾ, ಈಗಲೇ.
ಈ ಝೂ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲೇ ಫುಲ್ ಅಂತ ನೋಡಿ.
ಫುಲ್ಲಲ್ಲಿ ಅರ್ಧಕ್ಕೂ ಹೋಗಲ್ಲ ನೋಡು.
ಏ ಹಂಗೆ ಕಟ್. ಎಲ್ಲಿದೆ?
ಅಲ್ಲಿ ನೋಡು ಮೇಲೆ. ಇಲ್ಲಿ ಇಲ್ಲಿ.
ವಿಸ್ತೀರ್ಣ.
Blue gold.
Blue gold ಮಗ.
ಈಗ ವಿವಿಧ ಪ್ರಾಣಿಗಳನ್ನು ನೋಡುವಂತಹ ಸಂಭ್ರಮ.
ಏನದು?
ಈ ಒಂದು ನಾವು ನಡೆದುಕೊಂಡು ಹೋಗಿದ್ದು ಮೂರು ಕಿಲೋಮೀಟ್ರು ನಾವು ನಡೆದುಕೊಂಡು ಝೂವನ್ನು ಪ್ರಾಣಿ ಪಕ್ಷಿಗಳನ್ನ ವೀಕ್ಷಣೆ ಮಾಡಿದ್ದು ನಾವು.
ಜಿರಾಫೆ ಎಲ್ಲ
ಮಧ್ಯೆ ಮಧ್ಯೆ ಬಾಯಾರಿಕೆ ಆದರೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರುತ್ತೆ. ಆದರೆ ಪ್ಲಾಸ್ಟಿಕ್ ವಾಟರ್ ಬಾಟಲ್ ಅಲೋ ಇಲ್ಲ, ತಿಂಡಿಗಳೆಲ್ಲ ತಗೊಂಡೋಗೋಕ್ಕೆ ಬಿಡೋದಿಲ್ಲ. ನಂತರ ಪ್ರವೇಶ ಶುಲ್ಕ ಇದೆ, ಅದನ್ನು ಕೊಟ್ಟು ಶುಲ್ಕವನ್ನು ಕೊಟ್ಟು ಟಿಕೆಟನ್ನು ಪಡೆದು ಝೂ ಒಳಗೆ ಪಾದಾರ್ಪಣೆ ಮಾಡಬೇಕಾಗುತ್ತದೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹೋಯ್ತ್ ಬಾ ಆ ಕಡೆ, ಹೋಯ್ತ್ ಬಾ
ಎರಡು ಕರಡಿಗಳು ತುಂಬ ಜಗಳವಾಡುತ್ತಿದ್ದವು.
ಆ ಕಡೆ ಹೋಯ್ತ್ ಬಾ.
ಈ ಒಂದು ದೃಶ್ಯನ ತುಂಬ ಹೊತ್ತು ನಾನು ಸೆರೆ ಹಿಡಿದಿದ್ದೇನೆ.
ಹೇ, ಅದ್ ನೋಡಾಗಿ ಹೆಂಗ್ ಕಾಡುತ್ತೆ.
ಒಂದು ಕರಡಿಯಂತೂ ಅಲ್ಲಿರೋ ಎಲ್ಲ ಕರಡಿಗಳ ಜೊತೆನೂ ಜಗಳ ಆಡ್ತಾನೇ ಇತ್ತು.
ಅಲ್ಲಿವರೆಗೂ
ಆ ಕರಡಿಗಳು ಎಲ್ಲೋದ್ರೂ ಬಿಡ್ತಾ ಇರಲಿಲ್ಲ, ಅಲ್ಲಿಗೆ ಹೋಗಿ ಜಗಳ ಆಡ್ತಾ ಇತ್ತು.
ಹೆವಿ ಆಕ್ಟಿವ್ ಆಗಿದ್ದಾವೆ ಇದು.
ನೋಡಿ, ಒಂದು ಕರಡಿ ಮೇಲೆ ಹೋಗ್ಬಿಡ್ತು, ಆದ್ರೂ ಬಿಡಲ್ಲ, ಆ ಕಡೆ ಈ ಕಡೆ ಹೋಗಿ ಮತ್ತೆ ಹೋಗಿ ಅದನ್ನ ಕೆಳಗಡೆ ಹೇಗೆ ಇಳಿಸ್ಬಿಡ್ತದು, ಅದೇನೋ ಚೇಷ್ಟೆಗಳು ಮಾಡಿ. ನೋಡಿ, ಅದನ್ನ ನೋಡಿ ಇಳಿಸ್ತಾ ಇದೆ. ನೋಡಿ, ಏನೋ ತರಲೆ ಮಾಡುತ್ತೆ ಹೋಗಿ.
ಏ ಜೋಕಾಲಿ ಆಡಿ
ಇನ್ನೂ ಆಡಿ
ಅಲ್ಲಿ ಐತಲ್ಲ
ಅದು ಇದು
ಅದೇ
ಈ ಒಂದು ದೃಶ್ಯ ನೋಡೋದಕ್ಕೆ ತುಂಬ
ಸುಮ್ಮನೆ ಹತ್ತದು ಮಲ್ಕೊಳಕ್
ಆ ಮಲ್ಕೊಳಕ್ಕೆ.
ಸುಂದರವಾಗಿದೆ.
ಮಲ್ಕೊಂತ ಹೋಗಿ.
ಹಾ, ಇದು ನೋಡಿ ಹೆಂಗ್ ಬಂತು, ಎಲ್ಕೊಂಡ್ ಮಲ್ಕೊಂಡ.
ಅದ್ ನೋಡ್ತಾ ಇದೆ ಜಗಳ ಮಾಡಕ್ಕೆ, ಅದು ಈ ಕಡೆ ಹೋಗಿದೆ.
ಹ್ಞೂನಪ್ಪ, ಅದ್ ಹೆಂಗೆ ದೀರ್ಘ ಮಾಡ್ಕೊತೈತ್ ನೋಡೋದು ಇದು. ಕೋತಿ ಚೇಷ್ಟೆ ಮಾಡ್ತಾ ತಿಂತಿರೋದು.
ಹಾ
ಹಾ, ಇದ್ದಾಗ ಸ್ಟಾರ್ಟ್ ಮಾಡುದು.
ಆ ಹೊಡಿಯೋದ್ ನೋಡು.
ಆದರೆ ಸಿಂಹ, ಹುಲಿ ಮಾತ್ರ ಎಲ್ಲೋ ಒಂದು ಮೂಲೆಯಲ್ಲಿ ಮಲ್ಕೊಂಡಿದ್ವು.
ಅದೇ ದೊಡ್ಡದು.
ಇನ್ನುಳಿದ ಪ್ರಾಣಿಗಳೆಲ್ಲ ಓಡಾಡ್ತಾ ಇದ್ವು.
ಹ್ಮ್
ಅದನ್ನ ಬೇರೆ ಕಟ್ ಮಾಡಿ ಕೊಡಬಾರ್ದ ಅಲ್ಲ, ಬೇರೆ ಹಣ್ಣು ತಿಂದಿದ್ದೀನಿ ಕೊಡ್ರು.
ಅದು ಎಲ್ಲರ ಜೊತೆ ಜಗಳ ಆಡ್ತಿದೆ ಅದ್ ಮೇಲ್ ಕುತ್ಕೊಂಡಿರೋದು.
ಬರ್ತಿದ್ರೆ ಅಂತ ಹೇಳಿದ್ರೆ.
ಮತ್ತೆ ನೋಡು.
ಫುಲ್ ಎಂಟರ್ಟೈನ್ಮೆಂಟ್ ನಮ್ಗೆಲ್ಲ.
ಯಾವ ಪ್ರಾಣಿನೂ ಹಂಗಿಲ್ಲ. ಕೆಳಗಡೆ ಹೋಗಿ ಜಗಳ ಮಾಡ್ತಾವ.
ತಿನ್ನಲ್ಲ.
ಇಲ್ಲಿ ನೀರಿನ ಫೌಂಟೇನ್ ಮಾಡಿದ್ದಾರೆ. ಸುತ್ತಲೂ ಮೆಟ್ಲು ಇದ್ದಾವೆ, ಅಲ್ಲೆಲ್ಲ ಕೂತ್ಕೊಳ್ಬೋದು, ಫೋಟೋ ಹಿಡಿಬೋದು. ಚೆನ್ನಾಗಿ ಕಂಬಗಳೆಲ್ಲ ನೋಡಿ ಈ ಥರ ನಿಲ್ಲಿಸಿ ಅದು ಭಾಳ ಚೆನ್ನಾಗಿದೆ ಓಡಾಡೋಕ್ಕೆ, ಫೋಟೋಗಳು ಹಿಡಿಯೋದಕ್ಕೆ ಎಲ್ಲ ಬಹಳ ಚೆನ್ನಾಗಿದೆ. ನೋಡಿ ಈ ಥರ ನಿಲ್ಲಿಸಿರುವಂಥ ಕಂಬಗಳು ನೋಡಿ ಬಹಳ ಸುಂದರವಾಗಿ ಕಾಣಿಸುತ್ತೆ. ಇಲ್ಲಿ ಎಲ್ಲ ಓಡಾಡ್ಕೊಂಡ್ಬಂದು ಜನಗಳು ಇಲ್ಲಿ ಕೂತ್ಕೊಂಡು ಸ್ವಲ್ಪ ಖುಷಿಯಿಂದ ನೀರನ್ನು ನೋಡ್ತಾ ಕೂತ್ಕೊಳ್ತಾರೆ. ಮತ್ತು ಇನ್ನು ನೆಕ್ಸ್ಟ್ ಮುಂದೆ ಆನೆಗಳು.
ಅಲ್ಲಿ ದೊಡ್ಡ ನೋಡಪ್ಪ ಹೆಂಗೈತವೆ ನೋಡು, ಅಲ್ಲಿ ದೊಡ್ಡವ್ ನೋಡು, ದೊಡ್ಡವ್ ನೋಡು ಹೆಂಗ. ನೀ ನೀ ತಿನ್ನಲ್ಲ ಜಾಸ್ತಿ, ಅದೇ ಆನೆ ಮಾಡಿ ತಿನ್ನೋಣ ನೀವು ಅಷ್ಟು ಜಾಸ್ತಿ.
அது உங்களோட காட்டுல.
ನೀ ನೀ ತಿನ್ನಲ್ಲ ಜಾಸ್ತಿ, ಅದೇ ಆನೆ ಮಾಡಿ ತಿನ್ನೋಣ ನೀವು ಅಷ್ಟು ಜಾಸ್ತಿ.
ಇದು ದೊಡ್ಡ ವಯಸ್ಸಾದ ಆನೆ ಇದು. ಇದನ್ನು ಸಪ್ರೇಟಾಗಿ ಇಟ್ಟಿದ್ದಾರೆ, ಇನ್ನು ಉಳಿದ ಆನೆಗಳ ಜೊತೆಗೆ ಇಟ್ಟಿಲ್ಲ. ಯಾಕೆಂದರೆ ಅವೆಲ್ಲ ಚುರುಕಾಗಿರ್ತವೆ. ಇದು ಹಳೇದು ಆನೆ ಅಲ್ವಾ, ಅದಕ್ಕಾಗಿ ಇದನ್ನು ತೊಂದರೆ ಮಾಡ್ತವೇನೋ ಅವು ಅಂತ ಹೇಳಿ ಇದನ್ನು ಸಪ್ರೇಟಾಗಿ ಇಟ್ಟಿದ್ದಾರೆ.
ಏ ವಿಕ್ರಾಂತ್.
ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ, ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.